ಕನ್ನಡಿಗ ಮರ್ಡರ್ ಅಂತ ಕೋರಮಂಗಲದ ಹೋಟೆಲ್ ಜಿಎಸ್ ಸ್ಯೂಟ್ ಡಿಸ್ಪ್ಲೇ ಬೋರ್ಡ್ನಲ್ಲಿ ಬರೆಯಲಾಗಿದ್ದು, ಇದು ಕನ್ನಡಿಗರಲ್ಲಿ ತೀವ್ರ ಆಕ್ರೋಶವನ್ನ ಉಂಟು ಮಾಡಿದೆ. ನಗರದ ಹೃದಯ ಭಾಗವೆನ್ನಿಸಿರುವ ಕೋರಮಂಗಲದಲ್ಲಿ ಕನ್ನಡಿಗರ ಸ್ವಾಭಿಮಾನವನ್ನ ಕೆಣಕುವಂತಹ ಘಟನೆಯೊಂದು ನಡೆದಿದೆ. ಕೋರಮಂಗಲದ ನೆಕ್ಸಸ್ ಮಾಲ್ ಸಮೀಪವಿರುವ ಹೋಟೆಲ್ ಜಿಎಸ್ ಸೂಟ್ನ ಡಿಸ್ಪ್ಲೇ ಬೋರ್ಡ್ನಲ್ಲಿ ಕನ್ನಡಿಗರನ್ನ ಅವಮಾನಿಸುವ ರೀತಿಯಲ್ಲಿ ಅತಿರೇಕದ ಬರಹವೊಂದು ಪ್ರದರ್ಶಿತವಾಗ್ತಾ ಇದೆ. ಘಟನೆಯ ಗಂಭೀರತೆಯನ್ನ ಅರಿತ ಮಡಿವಾಳ ಪೊಲೀಸರು ತಕ್ಷಣವೇ ಹೋಟೆಲ್ಗೆ ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ಹೋಟೆಲ್ ಸಿಬ್ಬಂದಿಯನ್ನ ವಿಚಾರಣೆ ನಡೆಸಲಾಗ್ತಾ ಇದ್ದು, ಈ ಕೃತ್ಯದ ಹಿಂದಿನ ಉದ್ದೇಶವೇನು ಹಾಗೂ ಬೇಕಂತಲೇ ಈ ರೀತಿ ಬೋರ್ಡ್ ಹಾಕಲಾಗಿದೆಯಾ ಎಂಬ ಬಗ್ಗೆ ತನಿಖೆ ಮುಂದುವರೆದಿದೆ.